Hi hello friends, welcome back to our channel. ಸ್ನೇಹಿತರೆ, ಈ ಬಾರಿಯ ಸರಿಗಮಪ ಹಲವಾರು ಕಾರಣಗಳಿಗೆ ಸದ್ದು ಮಾಡಿ ಸುದ್ದಿಯಾಗಿ ಚರ್ಚೆಯಾಗಿತ್ತು. ಪ್ರತಿಭೆಗಳಿಗೆ ಬೆಲೆ ಕೊಡ್ತಾ ಇಲ್ಲ, ಕೇವಲ ಟಿ ಆರ್ ಪಿಗೋಸ್ಕರ ಕೆಲಸ ಮಾಡ್ತಿದೆ ಅಂತ ಒಂದಷ್ಟು ಜನರು ಬಹಳ ಟೀಕಾ ಪ್ರಹಾರಗಳನ್ನೇ ಮಾಡಿದ್ರು. ಅದರಲ್ಲಂತೂ ಬಾಳು ಬೆಳಗುಂದಿ ವಿಚಾರಕ್ಕೆ ಸಾಕಷ್ಟು ಸುದ್ದಿಯಾಗಿತ್ತು. ಬಾಳು ಬೆಳಗುಂದಿಯನ್ನ ಟಿ ಆರ್ ಪಿಗೋಸ್ಕರ ಯೂಸ್ ಮಾಡ್ಕೊಳ್ಳಲಾಗ್ತಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು. ಸದ್ಯ ಇದೀಗ ಒಂದು ವಿಚಾರವನ್ನ ನೆನೆದು ಬಾಳು ಬೆಳಗುಂದಿ ಕಣ್ಣೀರು ಹಾಕಿದ್ದು, ಇವನಿಗೆ ಸಂಗೀತನೇ ಗೊತ್ತಿಲ್ಲ, ಸ್ವರ ಹಾಡೋಕ್ಕೂ ಬರಲ್ಲ ಅನ್ನೋ ಚುಚ್ಚು ಮಾತುಗಳು ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಬಾಳು ಬೆಳಗುಂದಿ ಅವರನ್ನ ಇಷ್ಟಪಡಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಈ ಬಾರಿಯ ಸರಿಗಮಪ ಸೀಸನ್ ಇಪ್ಪತ್ತೊಂದರ ಸ್ಪರ್ಧಿಯಾಗಿ ಹಾವೇರಿಯ ಬಾಳು ಬೆಳಗುಂದಿ ಎಂಟ್ರಿ ಕೊಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹವಾ ಸೃಷ್ಟಿ ಮಾಡಿದಂತಹ ಈ ವ್ಯಕ್ತಿ ಸರಿಗಮಪ ಬಂದಾಗ ಸಾಕಷ್ಟು ಜನರು ಖುಷಿ ಪಟ್ಟಿದ್ರು. ಅವರ ಫ್ಯಾನ್ಸಿಗಂತೂ ಹಬ್ಬದ ಊಟವೇ ಮಾಡಿದಂತೆ ಆಗ್ತಿತ್ತು. ಅಷ್ಟರ ಮಟ್ಟಿಗೆ ಇವರು ಸಿಕ್ಕಾಪಟ್ಟೆ ಸದ್ದು ಮಾಡಿದ್ರು. ಆದ್ರೆ ಇವನ್ಯಾಕೆ ಫಿನಾಲೆಗೆ ಹೋಗಬೇಕು, ಇವನಿಗೆ ಸ್ವರ ಹಾಡೋಕು ಬರಲ್ಲ, ಸಂಗೀತ ಗೊತ್ತಿಲ್ಲ ಅಂತ ಹಾಡಿದ ಕೊಂಕು ಮಾತುಗಳು ಇವರಿಗೆ ಸಿಕ್ಕಾಪಟ್ಟೆ ನೋವುಂಟು ಮಾಡಿತ್ತು ಅಂತ ಹೇಳಲಾಗ್ತಿದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಳು ಬೆಳಗುಂದಿ ವೇದಿಕೆಯ ಮೇಲೆ ಕಣ್ಣೀರು ಇಟ್ಟಿದ್ರು. ಇನ್ನು ಹೇಮಂತ್ ಸರ್ ನನಗೆ ಸ್ವರಗಳನ್ನ ಹಾಕೊಟ್ಟಿದ್ರು, ಎಲ್ಲಿ ಆ ಸ್ವರಗಳಿಗೆ ನನ್ನಿಂದ ಮೋಸ ಆಗುತ್ತೆ ಅನ್ನೋ ಗಿಲ್ಟ್ ಕಾಡ್ತಾ ಇತ್ತು ಅಂತ ಹೇಳ್ಕೊಂಡು ಸಿಕ್ಕಾಪಟ್ಟೆ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಅದಾದ ಮೇಲೆ ಗಾಯಕ ಹಾಗೂ ಸಂಗೀತಗಾರ ವಿಜಯ ಪ್ರಕಾಶ್ ರವರು ಕೂಡ ಮಾತನಾಡ್ತಾರೆ. ಸಂಗೀತ ಅನ್ನೋದು ಬಹಳ ಪವಿತ್ರವಾದದ್ದು, ಸ್ವರ, ಶ್ರುತಿ, ಲಯ, ಶಾಸ್ತ್ರ ಎಲ್ಲವೂ ಸಂಗೀತಕ್ಕೆ ಬೇಕು. ಇದನ್ನೆಲ್ಲ ಕಲಿತೆ ನಾವು ಬೆಳಿಬೇಕು, ಇಲ್ಲ ಕಲಿತೆ ಹಾಡನ್ನ ಹಾಡಬೇಕು ಅನ್ನೋದನ್ನ ಬಿಟ್ಬಿಡು. ನಿನ್ನ ಬಗ್ಗೆ ಐನೂರು ಜನ ಕೆಟ್ಟದಾಗಿ ಮಾತಾಡಿದ್ರೆ ಹತ್ತು ಲಕ್ಷ ಜನ ನಿನ್ನ ಹಾಡನ್ನ ಕೇಳೋದಕ್ಕೆ ಕಾಯ್ತಾ ಇದ್ದಾರೆ, ಅವರನ್ನ ನೀನು ಗಮನದಲ್ಲಿಟ್ಕೋ. ನೀನು ಯಾರನ್ನಾದ್ರೂ ಮೆಚ್ಚಿಸ್ಬೇಕು ಅಂತ ಹಾಡನ್ನ ಹಾಡೋಕ್ ಹೋಗ್ಬೇಡ. ನೀನು ಶ್ರದ್ಧೆಯಿಂದ ಕಲಿತು ಹಾಡಿದ್ರೆ ಖಂಡಿತವಾಗಿಯೂ ಕೂಡ ನೀನು ಹಾಡುತ್ತೀಯಾ. ಸ್ವರ, ತಾಳ, ಲಯ ಇದೆಲ್ಲವನ್ನ ಕೂಡ ನೀನು ಕಲ್ತ್ಕೊಳ್ತೀಯ. ಈಗ ನಾಲ್ಕು ಸ್ವರ ಹಾಡಿದ್ಯಾ, ಮುಂದೆ ಎಂಟು ಸ್ವರ ಹಾಡು. ಹಿಂಗೆ ಒಬ್ಬರನ್ನ ಒಬ್ರನ್ನ ಮೆಚ್ಚಿಸ್ಬೇಕು ಅಂತ ಹಾಡೋಕ್ ಹೋಗ್ಬೇಡ, ಕಲಿಬೇಕು ಅನ್ನೋ ಶ್ರದ್ಧೆಯಿಂದ ಕಲಿ, ಎರಡು ವರ್ಷದಲ್ಲಿ ಎಲ್ಲಾನು ಕಲಿತ್ಯಾ ಅಂತ ಹೇಳಿದ್ದಾರೆ. ಇನ್ನು ಅರ್ಜುನ್ ಜನ್ಯ ಅವರನ್ನು ಕೂಡ ಯಾರನ್ನೂ ಖುಷಿ ಪಡಿಸೋಕೋ ಮೆಚ್ಸೋಕೋ ಹಾಡನ್ನ ಹಾಡೋಕ್ ಹೋಗ್ಬೇಡ, ನಾಲ್ಕು ಸ್ವರ ಕಲ್ತಿದ್ಯಾ, ಎಂಟು ಸ್ವರ ಕಲ್ತ್ಕೋ, ಮುಂದೆ ಇನ್ನೊಂದಷ್ಟು ಸ್ವರ ಕಲ್ತ್ಕೋ, ಹೀಗೆ ಹಾಡ್ತಾ ಹೋಗು. ನಿನ್ನನ್ನ ಯಾರು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಿಲ್ಲ, ಯಾರು ಕೂಡ ರಿಜೆಕ್ಟ್ ಮಾಡಿಲ್ಲ, ವೇದಿಕೆ ನಿನಗೆಲ್ಲವನ್ನ ಕೊಡ್ತಾ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ಅವರ ಮೆಂಟರ್ ಆಗಿದ್ದಂತಹ ಹೇಮಂತ್ ಅವರನ್ನು ಕೂಡ ನೀನು ಸ್ವರಗಳನ್ನ ಹಾಡಬೇಕು ಅಂತ ಕೇಳಿದೆ, ನಾನು ನೀನು ಹಾಡ್ತೀಯೋ ಇಲ್ವೋ ಅನ್ಕೊಂಡೆ, ಹೇಳ್ಕೊಟ್ಟೆ, ಆದ್ರೆ ಎರಡೇ ಬಾರಿ ರಿಹರ್ಸಲ್ ಮಾಡಿದ್ದು, ಇಷ್ಟು ಚೆನ್ನಾಗಿ ಆಡಿದ್ಯಾ, ನಿನ್ನ ಶ್ರೇಯಸ್ಸಿಗೆ ನಾನು ಮೆಚ್ತೀನಿ ಅಂತ ಎಲ್ಲರೂ ಕೂಡ ಬಾಳು ಬೆಳಗುಂದಿಯನ್ನ ಹಾಡಿ ಹೊಗಳಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.